ನಾವು ಇತ್ತೀಚೆಗೆ ತೆರೆಕಂಡ ಸು ಫ್ರಮ್ ಸೋ ಸಿನಿಮಾ ನೋಡೇ ಇರ್ತೀವಿ. ತುಂಬ ಕಾಮಿಡಿ ಎಂಟರ್ಟೈನ್ಮೆಂಟ್ ಆಗಿತ್ತು. ಅದಾದಮೇಲೆ ತುಂಬ ಸಿನಿಮಾಗಳು ಬಂದರೂ ಈ ಥರ ಕಾಮಿಡಿ ಸಿನಿಮಾಗಳು ನಮಗೆ ಅಷ್ಟೊಂದು ಇಷ್ಟ ಆಗಿರಲಿಲ್ಲ. ಬಟ್ ಈಗ ಕೋಣ ಸಿನಿಮಾ ರಿಲೀಸ್ ಆಗಿದೆ. ಈ ಸಿನಿಮಾನ ನಾವು ನೋಡ್ಕೊಂಬಂದ್ವಿ, ತುಂಬ ಇಷ್ಟ ಆಯಿತು. ಬನ್ನಿ, ಈ ಸಿನಿಮಾ ಹೇಗಿದೆ ಅಂತ ನಿಮ್ಮ ಮುಂದೆ ಹಂಚ್ಕೋತೀವಿ. ಇದು ಸಿನಿಮಾ ವಿಮರ್ಶೆ ನಾವು ಕಂಡಂತೆ. ಈ ಸಿನಿಮಾದ ಕಥಾನಾಯಕ ಕೋಮಲ್ ನಾರಾಯಣನಾಗಿ ಆತನ ಪಾತ್ರವನ್ನು ಪರಿಚಯ ಮಾಡ್ತಾರೆ. ಭವಿಷ್ಯ ಹೇಳೋ ಮಿಷನ್ನೊಂದಿಗೆ ಊರೂರು ಸುತ್ತಾ ಇರ್ತಾನೆ. ಅವನ ಭವಿಷ್ಯನೇ ಅವನಿಗೆ ಗೊತ್ತಿರಲ್ಲ, ಆದರೂ ಬೇರೆಯವ್ರ ಭವಿಷ್ಯ ಹೇಳ್ಕೊಂಡು ಊರೂರು ತಿರುಗ್ತಾ ಇರ್ತಾನೆ. ಹೀಗೆ ಭವಿಷ್ಯ ಹೇಳ್ತಾ ಹೇಳ್ತಾ ಒಂದು ಊರಿಗೆ ಸೇರ್ತಾನೆ. ಆ ಊರಲ್ಲಿ ಒಂದು ಕುತೂಹಲಕಾರಿ ಇನ್ಸಿಡೆಂಟ್ ನಡೀತಾ ಹೋಗುತ್ತೆ. ಆ ಇನ್ಸಿಡೆಂಟ್ ಏನು, ಅದು ಯಾಕಾಗುತ್ತೆ, ಇದು ಈ ಸಿನಿಮಾದ ಪ್ಲಾಟ್. ಇದು ಪಕ್ಕ ಹಳ್ಳಿಯಲ್ಲಿ ನಡೆಯೋ ಕತೆ. ಕೋಣ ಸಿನಿಮಾದ ಮೂಲ ಉದ್ದೇಶ ಅದು ಕಾಮಿಡಿನೇ. ತುಂಬ ಸಸ್ಪೆನ್ಸ್ ರಿಲೇಟೆಡ್ ಸಿನಿಮಾ ಆಗಿದ್ರೂ ಕೂಡ ಇದರಲ್ಲಿ ಕಾಮಿಡಿಗೆ ಏನೂ ಬರ ಇಲ್ಲ. ಈ ಸಿನಿಮಾನ ಬರೀ ಕಾಮಿಡಿಯಾಗಿ ತೊಗೊಂಡು ಹೋಗದೆ ಹಳ್ಳಿ ಜನರ ನಂಬಿಕೆ, ಮೂಢನಂಬಿಕೆ, ತಂತ್ರಜ್ಞಾನ, ಅವರ ಮನಸ್ಥಿತಿಗಳು ಮತ್ತು ಜನ್ಮ ಜನ್ಮಾಂತರದ ಒಂದು ಕೆಲವೊಂದು ಸಂಬಂಧಗಳು, ಇದರ ಮೇಲೆ ತುಂಬ ವರ್ಕೌಟ್ ಮಾಡಿ ಅವರ ಸ್ಕ್ರಿಪ್ಟನ್ನು ಬರ್ಕೊಂಡಿದ್ದಾರೆ. ತುಂಬ ಇಷ್ಟ ಆಯಿತು, ತುಂಬ ಎಂಟರ್ಟೈನ್ಮೆಂಟ್ ಆಗಿತ್ತು. ಸಿನಿಮಾದ ಫಸ್ಟ್ ಹಾಫ್ ಪೂರ ಈ ಕಥೆಯಲ್ಲಿ ಬರುವ ಪಾತ್ರಗಳನ್ನ ಪರಿಚಯ ಮಾಡುವಷ್ಟರೊಳಗೆ ಹೋಗುತ್ತೆ. ಅಷ್ಟು ಡೀಪಾಗಿ ಕತೆಗಿಳಿಯಲ್ಲ. ಬಟ್ ಇಂಟರ್ವಲ್ ಆದಮೇಲೆ ಈ ಸಿನಿಮಾ ಒಂದು ಡೀಪಿಗೆ ತಗೊಂಡು ಹೋಗುತ್ತೆ. ಮತ್ತು ಅಲ್ಲಿ ಕೆಲವೊಂದು ವಿಚಾರಗಳನ್ನು ನಿರ್ದೇಶಕರು ನಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಮತ್ತು ಏನು ಅವ್ರು ಹೇಳೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅದನ್ನು ಅಚ್ಚುಕಟ್ಟಾಗಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಆಗಾಗ ಸಿನಿಮಾ ಹಾರರ್ನಂತೆ ಭಾಸವಾಗುತ್ತೆ. ಇದರ ಥಾಟ್ ಏನಿದೆ ತುಂಬ ಇಷ್ಟ ಆಗುತ್ತೆ. ಒಂದು ಕುತೂಹಲಕಾರಿ ಒಂದು ಅಂಶವನ್ನು ಇಲ್ಲಿ ತಗೊಬರ್ತಾರೆ ಮಧ್ಯ ಮಧ್ಯ. ಕೇವಲ ಹಾರರ್ ಮಾತ್ರ ಅಲ್ಲ, ಕಾಮಿಡಿಗೆ ಹೆಚ್ಚು ಪ್ರಿಫರೆನ್ಸನ್ನು ಕೊಟ್ಟಿದ್ದಾರೆ. ಅದರ ಜೊತೆ ಈ ಕೋಮಲ್ ಅವರ ಕಾಮಿಡಿ ಟಚ್ ಸಖತ್ತಾಗಿ ಇಷ್ಟ ಆಗುತ್ತೆ ನಮಗೆ. ಕೋಮಲ್ ಅವರ ಕಾಮಿಡಿ ಟೈಮಿಂಗ್ ನಾವು ಹೇಳೋದೇ ಬೇಕಾಗಿಲ್ಲ, ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾ. ನಮಗೆ ತುಂಬ ಇಷ್ಟ ಆಯಿತು ಈ ಸಿನಿಮಾ. ಈ ಸಿನಿಮಾದಲ್ಲಿ ಲಕ್ಷ್ಮಿ ಪಾತ್ರದಲ್ಲಿ ತನಿಷಾ ಕೂಡ ನಮಗೆ ಇಷ್ಟ ಆಗ್ತಾರೆ. ಈ ಸಿನಿಮಾದ ಕಾಸ್ಟ್ ಬಗ್ಗೆ ನಾನೇನು ಡೀಪಾಗಿ ಹೇಳೋಕ್ಕೋಗಲ್ಲ. ಈ ಸಿನಿಮಾ ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ. ಈ ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿದೆ. ದಯವಿಟ್ಟು ನಿಮಗೆ ಒಂದು ಎಂಟರ್ಟೈನ್ಮೆಂಟ್ ಮೂವಿ ಅಥವಾ ಮಿಕ್ಸರ್ ಆಫ್ ಹಾರರ್ ಮತ್ತು ಕಾಮಿಡಿ ಸಿನಿಮಾ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ನೋಡಿ. ತುಂಬ ಚೆನ್ನಾಗಿದೆ, ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ. ಕೊನೆಯದಾಗಿ ಹೇಳಬೇಕಂದ್ರೆ ಇದೊಂದು ಪೈಸಾ ವಸೂಲ್ ಸಿನಿಮಾ. ಇದು ಇವತ್ತಿನ ವಿಮರ್ಶೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.